ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ನೀವೀಗ ಈ ಶರೀರವನ್ನು ಮರೆತು ಅನಾಸಕ್ತ ಕರ್ಮಾತೀತರಾಗಿ ಮನೆಗೆ ಹೋಗಬೇಕು. ಆದ್ದರಿಂದ ಸುಕರ್ಮ ಮಾಡಿ, ಯಾವುದೇ ವಿಕರ್ಮವನ್ನು ಮಾಡಬೇಡಿ. ಪ್ರಶ್ನೆ: ತಮ್ಮ ಸ್ಥಿತಿಯನ್ನು ಪರಿಶೀಲನೆ ಮಾಡಿಕೊಳ್ಳಿಕ್ಕೆ ಯಾವ ಮೂರು ಮಹಿಮೆಯನ್ನು ನೆನ್ಪಿಟ್ಕೊಳ್ಬೇಕು? ಉತ್ತರ: ನಿರಾಕಾರಿ ತಂದೆಯ ಮಹಿಮೆ, ದೇವತೆಗಳ ಮಹಿಮೆ ಮತ್ತು ಸ್ವಯಂನ ಮಹಿಮೆ. ಈಗ ಪರಿಶೀಲನೆ ಮಾಡ್ಕೊಳ್ಳಿ, ನಿರಾಕಾರ ತಂದೆಯ ಸಮಾನ ಪೂಜ್ಯ ಆಗಿದೇನಾ? ಅವರ ಎಲ್ಲ ಗುಣಗಳನ್ನು ಧಾರಣೆ ಮಾಡಿಕೊಂಡಿದ್ದೇನಾ? ದೇವತೆಗಳಂತೆ ಚಲನೆ ರಾಯಲ್ ಆಗಿದೆಯಾ? ದೇವತೆಗಳ ಆಹಾರ ಪಾನೀಯ ಏನಿದೆ, ಅವರ ಗುಣ ಏನಿದೆ, ಅದು ನನ್ನದಾಗಿ ಇದೆಯಾ? ಆತ್ಮನ ಎಲ್ಲ ಗುಣಗಳನ್ನು ಅರ್ಥಕೊಂಡು ಅದರ ಸ್ವರೂಪ ಆಗಿದೇನಾ? ಓಂ ಶಾಂತಿ. ಮಕ್ಕಳಿಗೆ ತಿಳಿಸಲಾಗಿದೆ, ಆತ್ಮರ ನಿವಾಸ ಸ್ಥಾನ ಶಾಂತಿಯ ಶಿಖರ. ಹೇಗೆ ಹಿಮಾಲಯ ಪರ್ವತದ ತುತ್ತ ತುದಿ ಇದೆ ಅಲ್ವಾ, ಅದು ಬಹಳ ಎತ್ತರವಾಗಿದೆ. ಹಾಗೇನೆ ನೀವಿರೋದು ಕೂಡ ಅತಿ ಎತ್ತರದಲ್ಲಿ. ಮನುಷ್ಯರು ಪರ್ವತಾರೋಹಣ ಮಾಡುವ ಅಭ್ಯಾಸ ಮಾಡ್ತಾರೆ, ರೇಸ್ ಮಾಡ್ತಾರೆ. ಪರ್ವತವನ್ನ ಏರೋದ್ರಲ್ಲೂ ಕೂಡ ಕೆಲವರು ಬುದ್ಧಿವಂತರಿರ್ತಾರೆ. ಎಲ್ಲರೂ ಕೂಡ ಏರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಮಕ್ಕಳು ಇದರಲ್ಲಿ ರೇಸ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಪತಿತನಾಗಿರೋ ಆತ್ಮ ಪಾವನನಾಗಿ ಮೇಲೆ ಹೋಗಬೇಕು. ಇದಕ್ಕೆ ಹೇಳಲಾಗತ್ತೆ ಶಾಂತಿಯ ಶಿಖರ. ಅವರದ್ದು ವಿಜ್ಞಾನದ ಶಿಖರ ಆಗಿದೆ. ಅವರ ಬಳಿ ಬಹಳ ದೊಡ್ಡ ದೊಡ್ಡ ಬಾಂಬುಗಳಿವೆ, ಅದರ ಶಿಖರನೂ ಇರುತ್ತೆ. ಅಲ್ಲಿ ಬಹಳ ಅಪಾಯಕಾರಿ ವಸ್ತುಗಳನ್ನು ಇಡ್ತಾರೆ. ಬಾಂಬುಗಳಲ್ಲಿ ವಿಷ ಇತ್ಯಾದಿಯನ್ನು ತುಂಬಿಸ್ತಾರೆ. ತಂದೆ ಹೇಳ್ತಾರೆ, ಮಕ್ಕಳೇ ನೀವು ಮನೆಯ ಕಡೆ ಹಾರಬೇಕು. ಅವರು ಮನೆಯಲ್ಲಿ ಕುಳಿತಿದ್ದಂತೆಯೇ ಈ ರೀತಿ ಬಾಂಬ್ಗಳನ್ನು ಹಾಕ್ತಾರೆ, ಯಾವುದರಿಂದ ಎಲ್ಲವನ್ನ ಸಮಾಪ್ತಿ ಮಾಡ್ತಾರೆ. ನೀವಂತೂ ಇಲ್ಲಿಂದ ಶಾಂತಿಯ ಶಿಖರದ ಕಡೆ ಹೋಗಬೇಕು. ಅಲ್ಲಿಂದಲೇ ಬಂದಿದ್ದೀರಾ. ಯಾವಾಗ ಸತೋ ಪ್ರಧಾನ ಆಗಿರ್ತೀರಾ ಆಗಲೇ ಹೋಗ್ತೀರಾ. ಸತೋ ಪ್ರಧಾನರಿಂದ ತಮೋ ಪ್ರಧಾನತೆಯಲ್ಲಿ ಬಂದಿದ್ದೀರಾ, ಪುನಃ ಸತೋ ಪ್ರಧಾನರು ಆಗಲೇಬೇಕು. ಯಾರು ಸತೋ ಪ್ರಧಾನರಾಗುವ ಪುರುಷಾರ್ಥ ಮಾಡ್ತಾರೆ ಅವರು ಅನ್ಯರಿಗೆ ಮಾರ್ಗವನ್ನು ತಿಳಿಸ್ತಾರೆ. ಈಗ ನೀವು ಮಕ್ಕಳು ಸುಕರ್ಮ ಮಾಡಬೇಕು, ಯಾವುದೇ ವಿಕರ್ಮಗಳನ್ನು ಮಾಡಬಾರ್ದು. ತಂದೆ ಕರ್ಮಗಳ ರಹಸ್ಯವನ್ನು ತಿಳಿಸ್ತಾರೆ. ರಾವಣ ರಾಜ್ಯದಲ್ಲಿ ನಿಮ್ಮದಂತೂ ದುರ್ಗತಿಯಾಗಿದೆ. ಈಗ ತಂದೆ ಸುಕರ್ಮವನ್ನು ಕಲಿಸ್ತಾರೆ. ಐದು ವಿಕಾರಗಳು ದೊಡ್ಡ ಶತ್ರುಗಳು. ಮೋಹ ವಿಕರ್ಮ ಆಗಿದೆ. ಯಾವುದೇ ವಿಕಾರ ಕಡಿಮೆ ಇಲ್ಲ. ಮೋಹವನ್ನು ಇಟ್ಕೊಳ್ಳೋದ್ರಿಂದಲೂ ಕೂಡ ದೇಹಾಭಿಮಾನದಲ್ಲಿ ಸಿಲುಕ್ತಾರೆ. ಆದ್ದರಿಂದ ತಂದೆ ಕನ್ಯರಿಗೆ ಬಹಳ ತಿಳಿಸ್ತಾರೆ. ಪವಿತ್ರರಿಗೆ ಕನ್ಯೆಯರು ಅಂತ ಹೇಳಲಾಗತ್ತೆ. ಮಾತೆಯರು ಕೂಡ ಪವಿತ್ರರಾಗಬೇಕು. ನೀವೆಲ್ಲರೂ ಬ್ರಹ್ಮ ಕುಮಾರ ಕುಮಾರಿಯರು ಆಗಿದ್ದೀರಾ. ಬಲೆ ವೃದ್ಧರಾಗಿರ್ಬೋದು, ಆದರೆ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ ಅಲ್ವಾ? ತಂದೆ ತಿಳಿಸ್ತಾರೆ, ಈಗ ಕುಮಾರ ಕುಮಾರಿಯ ಸ್ಥಿತಿಯಿಂದಲೂ ಕೂಡ ಮೇಲೆ ಹೋಗಿ. ಹೇಗೆ ಮೊದಲು ಶರೀರದಲ್ಲಿ ಬಂದಿದ್ರಿ ಹಾಗೇನೆ ಈಗ ಇದರಿಂದ ಹೊರಟು ಮೇಲೆ ಹೋಗಬೇಕು, ಪರಿಶ್ರಮ ಪಡಬೇಕು. ಒಂದು ವೇಳೆ ಶ್ರೇಷ್ಠ ಪದವಿಯನ್ನ ಪಡಿಬೇಕು ಅಂದ್ರೆ ಮತ್ಯಾರದ್ದೇ ಸ್ಮೃತಿ ಬರಬಾರ್ದು. ನಮ್ಮ ಬಳಿ ಇರೋದಾದ್ರೂ ಏನು, ಖಾಲಿ ಕೈಯಲ್ಲಿ ಬಂದಿದ್ದೇವೆ ಅಲ್ವಾ? ನಮ್ಮ ಬಳಿ ಏನೂ ಇಲ್ಲ. ಈ ಶರೀರವೂ ಕೂಡ ನಮ್ಮದಲ್ಲ. ಈಗ ಈ ಶರೀರವನ್ನ ಮರಿಬೇಕು. ಅನಾಸಕ್ತ ಕರ್ಮಾತೀತರಾಗಬೇಕು, ಟ್ರಸ್ಟಿಗಳಾಗಬೇಕು. ತಂದೆ ತಿಳಿಸ್ತಾರೆ, ಬಲೆ ಸುತ್ತಿ ತಿರುಗಾಡಿ, ಆದರೆ ವ್ಯರ್ಥವಾಗಿ ಖರ್ಚು ಮಾಡಬಾರ್ದು. ಮನುಷ್ಯರು ಬಹಳ ದಾನ ಮಾಡ್ತಾರೆ, ಇಂತಹವರು ಬಹಳ ದೊಡ್ಡ ದಾನಿಯಾಗಿದ್ದಾರೆ, ಆಸ್ಪತ್ರೆ ಧರ್ಮಶಾಲೆಗಳನ್ನು ತೆರೆದಿದ್ದಾರೆ ಅಂತ ಪತ್ರಿಕೆಗಳಲ್ಲಿ ಹೆಸರು ಬರುತ್ತೆ. ಯಾರು ಬಹಳ ದಾನ ಮಾಡ್ತಾರೆ ಅವ್ರಿಗೆ ಸರ್ಕಾರದಿಂದ ಬಿರುದು ಸಿಗತ್ತೆ. ಮೊಟ್ಟ ಮೊದಲು is holiness, Har holiness ಅಂತ ಬಿರುದಿರ್ತಾ ಇತ್ತು ಅಲ್ವಾ? ಹೋಲಿ ಅಂತ ಪವಿತ್ರರಿಗೆ ಹೇಳಲಾಗತ್ತೆ. ಹೇಗೆ ದೇವತೆಗಳು ಪವಿತ್ರರಾಗಿದ್ರೋ ಅದೇ ರೀತಿ ಆಗಬೇಕು. ನಂತರ ಅರ್ಧ ಕಲ್ಪ ಪವಿತ್ರರಾಗ್ತೀರಾ, ಇದು ಹೇಗೆ ಸಾಧ್ಯ? ಅಲ್ಲಿಯೂ ಮಕ್ಕಳು ಜನ್ಮ ಪಡೀತಾರೆ ಅಂದಮೇಲೆ ಇದು ಹೇಗೆ ಅನ್ನೋದನ್ನು ಅನೇಕರು ಹೇಳ್ತಾರೆ. ಆಗ ಹೇಳಿ, ಅಲ್ಲಿ ರಾವಣ ಅಂತೂ ಇರೋದಿಲ್ಲ. ರಾವಣನಿಂದಲೇ ವಿಕಾರಿ ಪ್ರಪಂಚ ಆಗತ್ತೆ. ತಂದೆ ರಾಮ ಬಂದು ಪಾವನರನ್ನಾಗಿ ಮಾಡ್ತಾರೆ. ಅಲ್ಲಿ ಯಾರೂ ಕೂಡ ಪತಿತರು ಇರೋದಿಲ್ಲ. ಪವಿತ್ರತೆಯ ಮಾತನ್ನು ಆಡಬೇಡಿ. ಇದಿಲ್ಲದೆ ಶರೀರ ಹೇಗೆ ನಡೆಯುತ್ತೆ ಅಂತ ಕೆಲವರು ಹೇಳ್ತಾರೆ. ಪವಿತ್ರತೆ ಮಾತು ಮಾತುಗಳನ್ನು ನಮ್ಗೆ ಹೇಳಬೇಡಿ, ಪವಿತ್ರತೆ ಇಲ್ಲದೆ ಶರೀರ ಹೇಗೆ ನಡೆಯುತ್ತೆ ಅಂತ ಕೆಲವರು ಕೇಳ್ತಾರೆ. ಪವಿತ್ರ ಪ್ರಪಂಚ ಇತ್ತು, ಅದು ಈಗ ಅಪವಿತ್ರ ಪ್ರಪಂಚ ಆಗಿದೆ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಇದಂತೂ ಆಟ ಆಗಿದೆ, ವೇಶ್ಯಾಲಯ ಆಗಿದೆ. ವೇಶ್ಯಾಲಯ ಪತಿತ ಪ್ರಪಂಚ, ಶಿವಾಲಯ ಪಾವನ ಪ್ರಪಂಚ ಆಗಿದೆ. ಮೊದಲು ಸುಖ, ನಂತರ ದುಃಖ ಇದೆ. ಹೇಗೆ ರಾಜ್ಯ ಭಾಗ್ಯವನ್ನ ಪಡೆದ್ರು ಮತ್ತೆ ಕಳ್ಕೊಂಡ್ರು ಅಂತ ಕತೆ ಇದೆ ಅಲ್ವಾ? ಇದನ್ನ ಚೆನ್ನಾಗಿ ತಿಳಿಸ್ಕೊಡ್ಬೇಕು. ನಾವು ಸೋಲನ್ನ ಅನುಭವಿಸಿದ್ದೇವೆ, ನಾವೇ ಜಯಗಳಿಸ್ಬೇಕು, ಬಹದ್ದೂರರಾಗಬೇಕು. ತಮ್ಮ ಸ್ಥಿತಿಯನ್ನ ಮಾಡ್ಕೊಳ್ಳಿ. ಗೃಹಸ್ಥ ವ್ಯವಹಾರದಲ್ಲಿದ್ರೂ ಕೂಡ ಸಂಭಾಲನೆ ಮಾಡ್ತಾ ಅವಶ್ಯವಾಗಿ ಪವಿತ್ರರು ಆಗಬೇಕಾಗಿದೆ.
ಯಾವುದೇ ಅಪವಿತ್ರ ಕರ್ಮ ಮಾಡಬೇಡಿ. ಅನೇಕರಲ್ಲಿ ಮೋಹ ಇರುತ್ತೆ. ತಮ್ಮನ್ನು ತಾವು ನೋಡ್ಕೊಳ್ಬೇಕು. ಬಾಬಾ ನಿಮ್ಮ ವಿನಃ ನಾವು ಯಾರನ್ನೂ ಕೂಡ ಪ್ರೀತಿ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ರಿ ಅಂದಮೇಲೆ ಮತ್ತ್ಯಾಕೆ ಅನ್ಯರನ್ನ ಪ್ರೀತಿ ಮಾಡ್ತೀರಾ? ಯಾವುದು ಪ್ರಿಯಾತಿ ಪ್ರಿಯ ವಸ್ತು ಇದೆ ಅದು ನೆನಪಿಗೆ ಬರಬೇಕು. ನಂತರ ಮತ್ತೆಲ್ಲ ದೇಹದ ಸಂಬಂಧಗಳು ಮರ್ತು ಹೋಗುತ್ತೆ. ಎಲ್ಲರನ್ನ ನೋಡ್ತಾ ಈ ರೀತಿ ತಿಳ್ಕೊಳ್ಳಿ, ನಾವೀಗ ಸ್ವರ್ಗದಲ್ಲಿ ಹೋಗ್ತಿದ್ದೇವೆ, ಇದೆಲ್ಲವೂ ಕಲಿಯುಗಿ ಬಂಧನ ಆಗಿದೆ. ನಾವು ದೈವಿ ಸಂಬಂಧದಲ್ಲಿ ಹೋಗ್ತಿದ್ದೇವೆ. ಮತ್ಯಾವುದೇ ಮನುಷ್ಯರ ಬುದ್ಧಿಯಲ್ಲಿ ಈ ಜ್ಞಾನ ಇಲ್ಲ. ನೀವು ಚೆನ್ನಾಗಿ ತಂದೆಯ ನೆನಪಿನಲ್ಲಿ ಇರಿ, ಆಗ ಖುಷಿಯ ನಶೆ ಏರುತ್ತೆ. ಎಷ್ಟು ಸಾಧ್ಯವೋ ಅಷ್ಟು ಬಂಧನಗಳನ್ನು ಕಡಿಮೆ ಮಾಡ್ಕೊಳ್ತಾ ಹೋಗಿ, ತಮ್ಮನ್ನು ಹಗುರ ಮಾಡ್ಕೊಳ್ಳಿ. ಬಂಧನಗಳನ್ನು ಹೆಚ್ಚಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರಾಜ್ಯವನ್ನು ಪಡೆಯೋದ್ರಲ್ಲಿ ಖರ್ಚಿನ ಅವಶ್ಯಕತೆ ಇಲ್ಲ. ಖರ್ಚಿಲ್ಲದೆ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡಿತೀರಾ. ಅವರ ಸೈನ್ಯ, ಸಿಡಿಮದ್ದುಗಳು ಎಲ್ಲದಕ್ಕೋಸ್ಕರ ಎಷ್ಟೊಂದು ಖರ್ಚಾಗತ್ತೆ. ನಿಮ್ಮ ಬಳಿಯಂತೂ ಏನೂ ಖರ್ಚಿಲ್ಲ. ನೀವು ಏನೆಲ್ಲವನ್ನ ತಂದೆಗೆ ಕೊಡ್ತೀರಾ ಅದು ಕೊಡೋದಲ್ಲ, ಪಡ್ಕೊಳ್ಳೋದಾಗಿದೆ. ತಂದೆ ಗುಪ್ತವಾಗಿದ್ದಾರೆ, ಅವರು ಶ್ರೀಮತವನ್ನು ಕೊಡ್ತಾ ಇರ್ತಾರೆ. ಮ್ಯೂಸಿಯಂ ತೆರಿಬೇಕು, ಆಸ್ಪತ್ರೆ, ವಿಶ್ವವಿದ್ಯಾಲಯವನ್ನು ತೆರೀರಿ, ಯಾವುದರಿಂದ ನೀವು ಜ್ಞಾನವನ್ನು ಪ್ರಾಪ್ತಿ ಮಾಡ್ಕೊಳ್ತೀರಾ. ಯೋಗದಿಂದ ಸದಾ ಕಾಲಕ್ಕೋಸ್ಕರ ನಿರೋಗಿಗಳಾಗ್ತೀರಾ. ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ಆರೋಗ್ಯ, ಭಾಗ್ಯ, ಸಂತೋಷ ಎಲ್ಲನೂ ಕೂಡ ಇರುತ್ತೆ. ಒಂದು ಸೆಕೆಂಡಿನಲ್ಲಿ ಮುಕ್ತಿ, ಜೀವನ್ ಮುಕ್ತಿ ಹೇಗೆ ಸಿಗುತ್ತೆ ಅನ್ನೋದನ್ನ ಬಂದು ತಿಳ್ಕೊಳ್ಳಿ. ದ್ವಾರದಲ್ಲಿನೇ ತಿಳಿಸ್ಬೇಕು. ಹೇಗೆ ಭಿಕ್ಷೆ ಬೇಡಲಿಕ್ಕೆ ಬಾಗಿಲಿಗೆ ಬರ್ತಾರೆ ಅಲ್ವಾ, ನೀವು ಕೂಡ ಈ ಜ್ಞಾನಧನವನ್ನ ಭಿಕ್ಷೆಯಾಗಿ ಕೊಡ್ತೀರಾ. ಯಾವುದರಿಂದ ಮನುಷ್ಯರು ಸಂಪನ್ನ ಆಗ್ಬಿಡ್ತಾರೆ. ಯಾರೇ ಬಂದರೂ ಕೂಡ ಹೇಳಬೇಕು, ನೀವು ಯಾವ ಭಿಕ್ಷೆಯನ್ನ ಕೇಳ್ತೀರಾ, ನಾವು ನಿಮಗೆ ಇಂತಹ ಭಿಕ್ಷೆಯನ್ನ ಕೊಡ್ತೇವೆ, ಯಾವುದರಿಂದ ನೀವು ಜನ್ಮ ಜನ್ಮಾಂತರಕ್ಕೋಸ್ಕರ ಭಿಕ್ಷೆ ಬೇಡೋದನ್ನ ಬಿಟ್ಬಿಡ್ತೀರಾ. ಬೇಹದ್ದಿನ ತಂದೆ ಹಾಗೂ ಸೃಷ್ಟಿ ಚಕ್ರವನ್ನ ತಿಳ್ಕೊಳ್ಳೋದ್ರಿಂದ ನೀವು ಈ ರೀತಿ ಆಗ್ತೀರಾ. ನಿಮ್ಮ ಈ ಬ್ಯಾಡ್ಜ್ ಬಹಳ ಅದ್ಭುತಗಳನ್ನ ಮಾಡತ್ತೆ. ಸೆಕೆಂಡಿನಲ್ಲಿ ಬೇಹದ್ದಿನ ಆಸ್ತಿಯನ್ನ ನೀವು ಇದರಿಂದ ಯಾರಿಗೆ ಬೇಕಾದರೂ ಕೊಡ್ಬೋದು, ಸರ್ವಿಸ್ ಮಾಡಬೇಕು. ತಂದೆ ಸೆಕೆಂಡಿನಲ್ಲಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡ್ತಾರೆ. ಪುರುಷಾರ್ಥದ ಮೇಲಿದೆ. ಹಿರಿಯರು ಕಿರಿಯರು ಎಲ್ಲರಿಗೂ ತಂದೆಯನ್ನ ನೆನಪು ಮಾಡಿ ಅಂತ ಹೇಳಲಾಗತ್ತೆ. ರೈಲಿನಲ್ಲಿನೂ ಕೂಡ ನೀವು ಬ್ಯಾಡ್ಜ್ ಮೇಲೆ ಸರ್ವಿಸ್ ಮಾಡ್ಬೋದು. ನೀವು ನೀವು ಬ್ಯಾಡ್ಜ್ ಹಾಕ್ಕೊಂಡಿದ್ರೆ ಅದರಿಂದ ತಿಳಿಸ್ಬೋದು, ನಿಮಗೆ ಇಬ್ಬರು ತಂದೆ ಆಗಿದ್ದಾರೆ, ಇಬ್ಬರಿಂದಲೇ ಆಸ್ತಿ ಸಿಗತ್ತೆ. ಬ್ರಹ್ಮನಿಂದ ಅಂತೂ ಆಸ್ತಿ ಸಿಗೋದಿಲ್ಲ.
ಅವರಂತೂ ದಲ್ಲಾಳಿಯಾಗಿದ್ದಾರೆ. ಇವರ ಮೂಲಕ ತಂದೆ ನಿಮಗೆ ಕಲಿಸ್ತಾರೆ ಮತ್ತು ಆಸ್ತಿಯನ್ನ ಕೊಡ್ತಾರೆ. ಮನುಷ್ಯರನ್ನ ನೋಡಿ ತಿಳಿಸ್ಬೇಕು. ಯಾತ್ರೆಗೂ ಕೂಡ ಬಹಳಷ್ಟು ಜನ ಹೋಗ್ತಾರೆ. ಅದೆಲ್ಲವೂ ಕೂಡ ಶಾರೀರಿಕ ಯಾತ್ರೆಗಳು. ಇದು ಆತ್ಮಿಕ ಯಾತ್ರೆಯಾಗಿದೆ. ಇದರಿಂದ ನೀವು ವಿಶ್ವಕ್ಕೆ ಮಾಲೀಕರಾಗ್ತೀರಾ. ಸ್ಥೂಲ ಯಾತ್ರೆಯಿಂದ ಅಂತೂ ಮನುಷ್ಯರು ಪರಿಶ್ರಮ ಪಡ್ತಿದ್ದಾರೆ. ನಿಮ್ಮ ಬಳಿ ಏಣಿ ಚಿತ್ರ ಇದೆ, ಸರ್ವಿಸ್ ಮಾಡ್ತಾ ಇರಿ. ಆಗ ಅವರ ಭೋಜನದ ಅವಶ್ಯಕತೆನೂ ಕೂಡ ಇರೋದಿಲ್ಲ. ಖುಷಿಗಿಂತ ಮಿಗಿಲಾದ ಟಾನಿಕ್ ಇಲ್ಲ ಅಂತ ಹೇಳಲಾಗತ್ತೆ ಅಲ್ವಾ? ದನ ಇಲ್ಲದೆ ಇದ್ರೆ ಅವರಿಗೆ ಪದೇ ಪದೇ ಹಸಿವು ಅನ್ನಿಸ್ತಾ ಇರತ್ತೆ. ಧನವಂತ ರಾಜರ ಹೊಟ್ಟೆ ತುಂಬಿರತ್ತೆ. ನಡವಳಿಕೆನೂ ಕೂಡ ಬಹಳ ರಾಯಲ್ ಆಗಿರತ್ತೆ ಮತ್ತು ಫಸ್ಟ್ ಕ್ಲಾಸ್ ಆಗಿರತ್ತೆ. ನಾವು ಏನಾಗ್ತಿದ್ದೇವೆ ಅನ್ನೋದನ್ನು ನೀವು ತಿಳ್ಕೊಂಡಿದ್ದೀರಾ. ಅಲ್ಲಿ ಆಹಾರ ಪಾನೀಯಗಳೆಲ್ಲವೂ ಕೂಡ ಬಹಳ ರಾಯಲ್ ಆಗಿ ಇರುತ್ತವೆ. ಆವೇಶದಿಂದ ತಿನ್ನೋದಿಲ್ಲ, ರಾಯಲ್ಟಿಯಿಂದ ಶಾಂತಿಯಿಂದ ತಿಂತಾರೆ. ನೀವೀಗ ಎಲ್ಲ ಗುಣಗಳನ್ನು ಕಲಿಬೇಕು. ನಿರಾಕಾರ ತಂದೆಯ ಮಹಿಮೆ, ದೇವತೆಗಳ ಮಹಿಮೆ ಮತ್ತು ತಮ್ಮ ಮಹಿಮೆ ಮೂರನ್ನೂ ಕೂಡ ಪರಿಶೀಲನೆ ಮಾಡ್ಕೊಳ್ಳಿ. ನೀವೀಗ ತಂದೆಯ ರೀತಿ ಗುಣವಂತರಾಗ್ತಾ ಇದ್ದೀರಾ, ನಂತರ ದೇವತಾ ಗುಣದವರಾಗ್ತೀರಾ. ಆ ಗುಣಗಳನ್ನು ಈಗ ಧಾರಣೆ ಮಾಡ್ಕೋಬೇಕು. ನೀವೀಗ ದೈವಿ ಗುಣಗಳನ್ನು ಧಾರಣೆ ಮಾಡ್ಕೊಳ್ತಾ ಇದ್ದೀರಾ. ಶಾಂತಿಯ ಸಾಗರ, ಪ್ರೇಮದ ಸಾಗರ ಅಂತ ಹಾಡ್ತಾರೆ. ಹೇಗೆ ತಂದೆಗೆ ಪೂಜೆ ನಡೆಯುತ್ತೆ ಹಾಗೆಯೇ ನೀವು ಕೂಡ ಪೂಜಿಸಲ್ಪಡ್ತೀರಾ. ತಂದೆ ನಿಮಗೆ ನಮಸ್ತೆ ಮಾಡ್ತಾರೆ, ನಿಮ್ಗಂತೂ ಡಬಲ್ ಪೂಜೆ ನಡೆಯುತ್ತೆ. ಇವೆಲ್ಲ ಮಾತುಗಳನ್ನು ತಂದೆನೇ ತಿಳಿಸ್ತಾರೆ, ನಿಮ್ಮ ಮಹಿಮೆಯನ್ನೂ ಕೂಡ ತಿಳಿಸ್ತಾರೆ. ಪುರುಷಾರ್ಥ ಮಾಡಿ ಈ ರೀತಿ ಆಗಬೇಕು, ನಾವು ಈ ರೀತಿ ಆಗಿದ್ದೇವಾ ಅಂತ ಹೃದಯದಲ್ಲಿ ಕೇಳ್ಕೊಳ್ಬೇಕಾಗಿದೆ. ಹೇಗೆ ನಾವು ಅಶರೀರಿಯಾಗಿ ಬಂದಿದ್ದೇವೆ ಹಾಗೆಯೇ ನಾವು ಅಶರೀರಿಯಾಗಿ ಹೋಗಬೇಕು. ಈ ಊರುಗೋಲನ್ನು ಬಿಟ್ಬಿಡಿ ಅಂತ ಶಾಸ್ತ್ರಗಳಲ್ಲಿದೆ. ಆದರೆ ಇಲ್ಲಿ ಕೋಲಿನ ಮಾತಲ್ಲ, ಇಲ್ಲಿ ಶರೀರ ಬಿಡೋ ಮಾತಾಗಿದೆ. ಉಳಿದೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳು. ಇಲ್ಲಿ ಕೇವಲ ತಂದೆಯನ್ನ ನೆನಪು ಮಾಡಬೇಕು, ತಂದೆಯ ವಿನಃ ಬೇರೆ ಯಾರೂ ಕೂಡ ಇಲ್ಲ. ನೀವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ, ನಿಮಗೆ ಗೊತ್ತಿದೆ ಮನುಷ್ಯರು ಗುರುಗಳ ಸಂಕೋಲೆಗಳಲ್ಲಿ ಎಷ್ಟೊಂದು ಸಿಲುಕಿದ್ದಾರೆ. ಅನೇಕ ಪ್ರಕಾರದ ಗುರುಗಳಿದ್ದಾರೆ. ಈಗ ನಿಮಗೆ ಗುರುಗಳು ಬೇಕಿಲ್ಲ, ಆದ್ದರಿಂದ ಏನನ್ನೂ ಓದೋ ಅವಶ್ಯಕತೆನೂ ಇಲ್ಲ. ತಂದೆ ನನ್ನೊಬ್ಬನನ್ನೇ ನೆನಪು ಮಾಡಿ ಅಂತ ಒಂದೇ ಮಹಾಮಂತ್ರವನ್ನ ಕೊಟ್ಟಿದ್ದಾರೆ. ಈಗ ಆಸ್ತಿಯನ್ನ ನೆನಪು ಮಾಡಿ, ದೈವಿ ಗುಣಗಳನ್ನ ಧಾರಣೆ ಮಾಡಿ.
ಗೃಹಸ್ಥ ವ್ಯವಹಾರದಲ್ಲಿರ್ತಾ ಪವಿತ್ರರಾಗಿರ್ಬೇಕು. ಇಲ್ಲಿಗೆ ರಿಫ್ರೆಶ್ ಆಗ್ಲಿಕ್ಕೆ ಬರ್ತೀರಾ? ನಾವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಅಂತ ತಿಳ್ಕೊಂಡಿದ್ದೀರಾ. ನಿಮ್ಮ ಸ್ಥಾನಗಳಿಗೆ ಹೋದ್ಮೇಲೆ ತಂದೆ ಮಧುಬನದಲ್ಲಿ ಕುಳಿತಿದ್ದಾರೆ ಅಂತ ತಿಳ್ಕೊಳ್ತೀರಾ. ಹೇಗೆ ನಾವು ಆತ್ಮಗಳು ಸಿಂಹಾಸನದ ಮೇಲೆ ಕುಳಿತಿದ್ದೇವೆ, ಅದೇ ರೀತಿ ತಂದೆನೂ ಕೂಡ ಈ ಸಿಂಹಾಸನದಲ್ಲಿ ಕುಳಿತಿದ್ದಾರೆ. ಯಾವುದೇ ಗೀತಾಶಾಸ್ತ್ರಗಳನ್ನ ಕೈಯಲ್ಲಿ ಹಿಡ್ಕೊಳ್ಳೋದಿಲ್ಲ. ಇವರು ಕಂಠಪಾಠ ಮಾಡಿದ್ದಾರೆ ಅಂತನೂ ಅಲ್ಲ. ಆ ಸನ್ಯಾಸಿಗಳಾದ್ರೆ ಕಂಠಪಾಠ ಮಾಡ್ತಾರೆ. ಇಲ್ಲಿ ತಂದೆ ಅಂತೂ ಜ್ಞಾನ ಸಾಗರ ಆಗಿದ್ದಾರೆ. ಬ್ರಹ್ಮಾರವರ ಮೂಲಕ ಎಲ್ಲ ರಹಸ್ಯವನ್ನ ತಿಳಿಸ್ತಾರೆ. ಶಿವ ತಂದೆ ಎಂದಾದ್ರೂ ಯಾವುದೇ ಶಾಲೆ ಅಥವಾ ಸತ್ಸಂಗಕ್ಕೆ ಹೋಗಿದಾರಾ? ತಂದೆ ಎಲ್ಲವನ್ನ ತಿಳಿದವರಾಗಿದ್ದಾರೆ. ಬಲೆ ವಿಜ್ಞಾನ ಗೊತ್ತಿದೆಯಾ ಅಂತ ಯಾರಾದ್ರೂ ಕೇಳ್ಬೋದು. ತಂದೆ ಹೇಳ್ತಾರೆ, ವಿ ವಿಜ್ಞಾನವನ್ನ ಇಟ್ಕೊಂಡು ನಾನೇನ್ ಮಾಡ್ಲಿ, ಪತಿತರನ್ನ ಪಾವನ ಮಾಡ್ಲಿಕ್ಕೆ ಬನ್ನಿ ಎಂದೇ ನನ್ನನ್ನ ಕರೆದ್ರಿ ಅಲ್ವಾ? ಇದರಲ್ಲಿ ವಿಜ್ಞಾನವನ್ನ ಕಲಿಯೋ ಅವಶ್ಯಕತೆ ನನ್ಗಂತೂ ಇಲ್ಲ. ಶಿವ ತಂದೆ ಇಂತಹ ಶಾಸ್ತ್ರವನ್ನ ಓದಿದಾರಾ ಅಂತ ಕೇಳ್ತಾರೆ. ಅರೆ, ಅವ್ರಿಗೆ ಜ್ಞಾನಸಾಗರ ಅಂತ ಹೇಳಲಾಗತ್ತೆ. ಇವಂತೂ ಭಕ್ತಿ ಮಾರ್ಗದ ಸಾಮಗ್ರಿಗಳಾಗಿವೆ. ವಿಷ್ಣುವಿನ ಕೈಯಲ್ಲಿ ಶಂಕು ಚಕ್ರವನ್ನ ಕೊಡ್ತಾರೆ. ಅರ್ಥವನ್ನ ಏನೂ ತಿಳ್ಕೊಂಡೇ ಇಲ್ಲ. ವಾಸ್ತವದಲ್ಲಿ ಅಲಂಕಾರವನ್ನು ಕೂಡ ಈ ಬ್ರಹ್ಮನಿಗೆ ಹಾಗೂ ಬ್ರಾಹ್ಮಣರಿಗೆ ತೋರಿಸ್ಬೇಕು. ಸೂಕ್ಷ್ಮ ವತನದಲ್ಲಂತೂ ಈ ಶರೀರನೇ ಇರೋದಿಲ್ಲ. ಅನೇಕರಿಗೆ ಮನೆಯಲ್ಲಿ ಕುಳಿತಿದ್ದಂತೆಯೇ ಬ್ರಹ್ಮನ ಸಾಕ್ಷಾತ್ಕಾರ ಆಗತ್ತೆ, ಕೃಷ್ಣನ ಸಾಕ್ಷಾತ್ಕಾರನೂ ಆಗತ್ತೆ. ಇದರ ಅರ್ಥ ಏನು ಅಂದರೆ, ಈ ಬ್ರಹ್ಮಾರವರ ಬಳಿ ಹೋದರೆ ಕೃಷ್ಣನ ರೀತಿ ಆಗ್ತೀರಾ ಅಥವಾ ಕೃಷ್ಣನ ಮಡಿಲಲ್ಲಿ ಹೋಗ್ತೀರಾ? ಅವರಿಗಾದರೆ ಕೇವಲ ರಾಜಕುಮಾರನ ಸಾಕ್ಷಾತ್ಕಾರ ಆಗತ್ತೆ. ಒಂದು ವೇಳೆ ನೀವು ಚೆನ್ನಾಗಿ ಓದಿದ್ದೀರಾ ಅಂದರೆ ನೀವು ಕೂಡ ಆಗ್ತೀರಾ. ಇದಂತೂ ಗುರಿ ಧ್ಯೇಯ ಆಗಿದೆ. ಉದಾಹರಣೆಗೆ ಒಬ್ಬರ ಬಗ್ಗೆ ತಿಳಿಸ್ತಾರೆ, ಅವರನ್ನೇ ಮಾದರಿಯನ್ನಾಗಿ ಹೇಳ್ತಾರೆ. ನೀವು ತಿಳ್ಕೊಂಡಿದ್ದೀರಾ, ತಂದೆ ಸತ್ಯನಾರಾಯಣನ ಕಥೆಯನ್ನ ತಿಳಿಸ್ಲಿಕ್ಕೆ ನರನಿಂದ ನಾರಾಯಣನ್ನಾಗಿ ಮಾಡ್ಲಿಕ್ಕೋಸ್ಕರ ಬಂದಿದ್ದಾರೆ. ಮೊದಲಂತೂ ಅವಶ್ಯವಾಗಿ ರಾಜಕುಮಾರ ಆಗ್ತೀರಾ. ಕೃಷ್ಣ ಬೆಣ್ಣೆಯನ್ನ ತಿಂದ್ರು ಶಾ ಅಂತ ಶಾಸ್ತ್ರಗಳಲ್ಲಿ ತೋರಿಸಿದ್ದಾರೆ. ವಾಸ್ತವದಲ್ಲಿ ಇದು ವಿಶ್ವ ರಾಜ್ಯ ಭಾಗ್ಯದ ಬೆಣ್ಣೆಯಾಗಿದೆ. ಬಾಕಿ ಚಂದ್ರ ಇತ್ಯಾದಿಯನ್ನ ಬಾಯಲ್ಲಿ ಹೇಗೆ ತೋರಿಸ್ತಾರೆ? ಹೇಳಿಕೆ ಇದೆ ಅಲ್ವಾ, ಎರಡು ಬೆಕ್ಕುಗಳು ಪರಸ್ಪರದಲ್ಲಿ ಕಚ್ಚಾಡಿದ್ವು, ಮಧ್ಯದಲ್ಲಿ ಯಾರು ಸೃಷ್ಟಿಯ ಮಾಲೀಕನಾದ್ರೋ ಅವರಿಗೆ ಬೆಣ್ಣೆಯನ್ನ ತೋರಿಸ್ತಾರೆ. ಈಗ ತಮ್ಮನ್ನು ತಾವು ನೋಡ್ಕೊಳ್ಳಿ, ನಾವು ಈ ರೀತಿ ಆಗಿದ್ದೇವಾ ಅಥವಾ ಇಲ್ವೋ? ಈ ವಿದ್ಯೆ ಇರೋದೇ ರಾಜ್ಯ ಪದವಿಗೋಸ್ಕರ. ಪ್ರಜಾ ಪಾಠಶಾಲೆ ಅಂತ ಹೇಳೋದಿಲ್ಲ. ಇದು ನರನಿಂದ ನಾರಾಯಣ ಆಗುವಂತಹ ಪಾಠಶಾಲೆಯಾಗಿದೆ.
ಇದು ಈಶ್ವರೀಯ ವಿಶ್ವವಿದ್ಯಾಲಯ. ಭಗವಂತನೇ ಓದಿಸ್ತಾರೆ. ತಂದೆ ಹೇಳಿದ್ರು ಈ ರೀತಿ ಬರಿಬೇಕು, ಈಶ್ವರೀಯ ವಿಶ್ವವಿದ್ಯಾಲಯ ಬ್ರ್ಯಾಕೆಟ್ನಲ್ಲಿ ಯೂನಿವರ್ಸಿಟಿ ಅಂತ ಬರಿಬೇಕಾಗಿದೆ. ಆದರೆ ಈ ರೀತಿ ಬರೆಯೋದನ್ನೇ ಮರ್ತು ಹೋಗ್ತಾರೆ. ನೀವು ಎಷ್ಟೇ ಪುಸ್ತಕಗಳನ್ನು ಕೊಟ್ಟರೂ ಕೂಡ ಅದರಿಂದ ಏನೂ ಕೂಡ ಅರ್ಥ ಆಗೋದಿಲ್ಲ. ಇದನ್ನು ಸಮ್ಮುಖದಲ್ಲಿ ತಿಳಿಸ್ಬೇಕು. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗತ್ತೆ. ಜನ್ಮ ಜನ್ಮಾಂತರದಿಂದ ನೀವು ಹದ್ದಿನ ಆಸ್ತಿಯನ್ನ ಪಡಿತಾ ಬಂದಿದ್ದೀರಾ. ನೀವೀಗ ಬ್ಯಾಡ್ಜಿಂದಲೂ ಕೂಡ ಸರ್ವಿಸ್ ಮಾಡ್ಬೋದು. ಬಲೆ ಯಾರಾದರೂ ನಕ್ಕರೂ ಪರವಾಗಿಲ್ಲ, ಇಬ್ಬರು ತಂದೆಯರ ಮಾತು ಬಹಳ ಚೆನ್ನಾಗಿದೆ. ಹೀಗೆ ಅನೇಕರು ತಮ್ಮ ಮಕ್ಕಳಿಗೆ ತಿಳಿಸ್ತಾರೆ, ಮಕ್ಕಳು ಕೂಡ ತಂದೆಗೆ ತಿಳಿಸ್ತಾರೆ. ಸ್ತ್ರೀ ಪತಿಯನ್ನ ಜ್ಞಾನಕ್ಕೆ ಕರೆತರ್ತಾರೆ. ನಂತರ ಕೆಲವು ಕೆಲವೆಡೆ ಪರಸ್ಪರ ಜಗಳನೂ ಆಗತ್ತೆ. ಈಗ ನೀವು ತಿಳ್ಕೊಂಡಿದ್ದೀರಾ, ನೀವೆಲ್ಲ ಆತ್ಮಗಳು ಮಕ್ಕಳಾಗಿದ್ದೀರಾ, ಆಸ್ತಿಗೆ ಹಕ್ಕುದಾರರಾಗಿದ್ದೀರಾ. ಲೌಕಿಕ ಸಂಬಂಧದಲ್ಲಿ ಮಗಳಿಗೆ ವಿವಾಹ ಆಗಿ ಇನ್ನೊಂದು ಮನೆಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಇದಕ್ಕೆ ಕನ್ಯಾದಾನ ಅಂತನೂ ಕೂಡ ಹೇಳಲಾಗತ್ತೆ. ಅನ್ಯರಿಗೆ ಕನ್ಯೆಯನ್ನ ಕೊಡ್ತಾರೆ ಅಲ್ವಾ? ಈಗಂತೂ ಆ ಕೆಲಸ ಮಾಡಬಾರ್ದು. ಸ್ವರ್ಗದಲ್ಲಿನೂ ಕೂಡ ಕನ್ಯೆ ಮತ್ತೊಂದು ಮನೆಗೆ ಹೋಗ್ತಾರೆ, ಆದರೂ ಕೂಡ ಅಲ್ಲಿ ಪವಿತ್ರವಾಗಿರ್ತಾರೆ. ಇದು ಪತಿತ ಪ್ರಪಂಚ ಮತ್ತು ಸತ್ಯುಗ ಶಿವಾಲಯ ಪಾವನ ಪ್ರಪಂಚ ಆಗಿದೆ. ನೀವು ಮಕ್ಕಳ ಮೇಲೆ ಈಗ ಬೃಹಸ್ಪತಿಯ ದಶೆ ಇದೆ. ನೀವು ಸ್ವರ್ಗದಲ್ಲಂತೂ ಅವಶ್ಯವಾಗಿ ಹೋಗ್ತೀರಾ, ಇದು ಪಕ್ಕ. ಆದರೆ ಈಗ ಪುರುಷಾರ್ಥದಿಂದ ಶ್ರೇಷ್ಠ ಪದವಿಯನ್ನೂ ಕೂಡ ಪಡಿಬೇಕು. ಹೃದಯದಿಂದ ಕೇಳ್ಕೋಬೇಕು, ನಾವು ಇಂತಹವರಾಗೆ ಸರ್ವಿಸ್ ಮಾಡ್ತೇವಾ? ಬ್ರಾಹ್ಮಣಿ ಅರ್ಥಾತ್ ನಿಮಿತ್ತ ಸಹೋದರಿ ಬೇಕು ಅಂತಲ್ಲ, ನೀವೇ ಸ್ವಯಂ ಶಿಕ್ಷಕರಾಗಿ. ಒಳ್ಳೆಯದು. ಮಕ್ಕಳು ಪುರುಷಾರ್ಥ ಮಾಡಬೇಕು. ಬಾಕಿ ತಂದೆ ಯಾರಿಂದ ಹಣ ತೆಗೆದುಕೊಂಡು ಏನು ಮಾಡ್ತಾರೆ? ನಿಮ್ಮ ಹಣದಿಂದ ನೀವೇ ಮ್ಯೂಸಿಯಮ್ಮನ್ನು ತೆಗೀರಿ, ತೆರಿಬೇಕು. ಮನೆ ಇತ್ಯಾದಿಗಳೆಲ್ಲವೂ ಇಲ್ಲಿಯೇ ಈಗ ಸಮಾಪ್ತಿ ಆಗ್ಬಿಡತ್ತೆ. ತಂದೆ ಅಂತೂ ವ್ಯಾಪಾರಿಯಾಗಿದ್ದಾರೆ, ಚಿನ್ನ ಬೆಳ್ಳಿಯ ವ್ಯಾಪಾರಿನೂ ಆಗಿದ್ದಾರೆ. ದುಃಖದ ಸಂಕೋಲೆಗಳಿಂದ ಬಿಡಿಸಿ ಸುಖ ನೀಡ್ತಾರೆ. ಈಗ ತಂದೆ ತಿಳಿಸ್ತಾರೆ, ಬಹಳಷ್ಟು ಕಳೆದೋಗಿದೆ, ಸ್ವಲ್ಪನೇ ಉಳ್ಕೊಂಡಿದೆ. ನೀವು ಮರೆ ಮುಂದೆ ಹೋದಂತೆ ನೋಡ್ತೀರಾ, ಬಹಳ ಒಡೆದಾಟ ನಡೆಯುತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಟ್ರಸ್ಟಿ ಹಾಗೂ ಅನಾಸಕ್ತರಾಗಿರಿ, ಯಾವುದೇ ವ್ಯರ್ಥ ಖರ್ಚು ಮಾಡಬೇಡಿ. ಸ್ವಯಂವನ್ನು ದೇವತೆಗಳಂತೆ ಪವಿತ್ರರನ್ನಾಗಿ ಮಾಡಿಕೊಳ್ಳುವಂತಹ ಪುರುಷಾರ್ಥ ಮಾಡಿ. ಒಬ್ಬರು ಪ್ರಿಯಾತಿ ಪ್ರಿಯ ತಂದೆಯನ್ನು ನೆನಪು ಮಾಡಿ ಸಾಧ್ಯವಾದಷ್ಟು ಕಲಿಯುಗಿ ಬಂಧನಗಳನ್ನು ಬಿಡಿಸ್ಕೊಳ್ತಾ ಹೋಗಿ, ಹೆಚ್ಚಿಸ್ಕೋಬೇಡಿ. ಸತ್ಯಯುಗಿ ದೈವಿ ಸಂಬಂಧದಲ್ಲಿ ಹೋಗ್ತಿದ್ದೇವೆ ಅನ್ನೋ ಖುಷಿಯಲ್ಲಿ ಇರಬೇಕು. ವರದಾನ: ಹಳೆಯ ಸ್ವಭಾವ ಸಂಸ್ಕಾರದ ಹೊರೆಯನ್ನು ಸಮಾಪ್ತಿ ಮಾಡಿ ಡಬಲ್ ಲೈಟ್ ಆಗಿರುವಂತಹ ಫರಿಸ್ತಾ ಭವ. ವಿಶ್ಲೇಷಣೆ: ಯಾವಾಗ ತಂದೆಯವರ ಮಕ್ಕಳಾದ್ರಿ ಆಗ ಎಲ್ಲ ಹೊರೆಯನ್ನು ತಂದೆಗೆ ಕೊಟ್ಬಿಟ್ರಿ. ಹಳೆಯ ಸ್ವಭಾವ ಸಂಸ್ಕಾರದ ಸ್ವಲ್ಪ ಆದರೂ ಹೊರೆ ಇದ್ದರೆ ಮೇಲಿಂದ ಕೆಳಗಡೆ ತಂದ್ಬಿಡತ್ತೆ, ಹಾರುವ ಕಲೆಯ ಅನುಭವ ಮಾಡಲಿಕ್ಕೆ ಬಿಡೋದಿಲ್ಲ. ಆದ್ದರಿಂದ ಬಾಬ್ ದಾದರವರು ಹೇಳ್ತಾರೆ, ಇದನ್ನೆಲ್ಲ ಕೊಟ್ಬಿಡಿ, ಇದು ರಾವಣನ ಆಸ್ತಿ, ಇದನ್ನು ತಮ್ಮ ಬಳಿ ಇಟ್ಕೊಂಡ್ರೆ ದುಃಖವನ್ನೇ ಪಡಿತೀರ. ಫರಿಸ್ತೆಗಳು ಅಂದರೆ ರಾವಣನ ಆಸ್ತಿ ಸ್ವಲ್ಪವೂ ಕೂಡ ನಿಮ್ಮ ಬಳಿ ಇರಬಾರ್ದು. ಎಲ್ಲ ಹಳೆಯ ಖಾತೆ ಭಸ್ಮ ಮಾಡಿ, ಆಗಲೇ ಹೇಳಲಾಗತ್ತೆ ಡಬಲ್ ಲೈಟ್ ಫರಿಸ್ತೆಗಳು. ಸ್ಲೋಗನ್: ನಿರ್ಭಯ ಮತ್ತು ಹರ್ಷಿತ ಮುಖವಾಗಿದ್ದು ಬೇಹದ್ದಿನ ಆಟವನ್ನು ನೋಡಿದಾಗ ಹಲ್ಚಲ್ನಲ್ಲಿ ಬರೋದಿಲ್ಲ. ಒಳ್ಳೆಯದು. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಸ್ತಾ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಬ್ರಹ್ಮ ತಂದೆಯನ್ನು ನಡೀತಾ ತಿರುಗಾಡ್ತಾ ಫರಿಸ್ತಾ ದೇಹಬಾನ ರಹಿತ ಅನುಭವ ಮಾಡಿದ್ರಿ, ಕರ್ಮ ಮಾಡ್ತಾ ಮಾತುಕತೆ ನಡೆಸ್ತಾ ಡೈರೆಕ್ಷನ್ ಕೊಡ್ತಾ ಉಮಂಗ ಉತ್ಸಾಹ ಹೆಚ್ಚಿಸ್ತಲೂ ಕೂಡ ದೇಹದಿಂದ ಭಿನ್ನ ಸೂಕ್ಷ್ಮ ಪ್ರಕಾಶ ರೂಪದ ಅನುಭೂತಿ ಮಾಡಿಸಿದ್ರು. ಈ ರೀತಿ ಫಾಲೋ ಫಾದರ್ ಮಾಡಿ ಸದಾ ದೇಹ ಬಾನದಿಂದ ಭಿನ್ನವಾಗಿ ಪ್ರತಿಯೊಬ್ಬರಿಗೆ ಭಿನ್ನತೆಯ ರೂಪ ಕಾಣಿಸ್ಲಿ. ಇದಕ್ಕೆ ಹೇಳಲಾಗತ್ತೆ ದೇಹದಲ್ಲಿರ್ತ ಫರಿಸ್ತಾ ಸ್ಥಿತಿ. ಒಳ್ಳೆಯದು. ಓಂ ಶಾಂತಿ.